BIGBOSS ನೀಡಿದ ಕಠಿಣ ಟಾಸ್ಕ್ಗಳಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಹನುಮಂತ BIGBOSS ಫೈನಲ್ ತಲುಪಿದ್ದಾನೆ. ಗ್ರ್ಯಾಂಡ್ ಫಿನಾಲೆ ಹತ್ತಿರವಾಗ್ತಾ ಇದ್ದಂತೆಯೇ ಇನ್ನುಳಿದ ಸ್ಪರ್ಧಿಗಳಲ್ಲಿ ಗೆಲುವಿಗಾಗಿ ಹೋರಾಟ ಜೋರಾಗಿದೆ. Bigg Boss Kannada season 11 show ಇನ್ನೇನು 2 ವಾರ ಮಾತ್ರ ಪ್ರಸಾರವಾಗಲಿದೆ. ಸದ್ಯದ ಮಾಹಿತಿ ಪ್ರಕಾರ ಜನವರಿ 26ರಂದು BIGBOSS ಫಿನಾಲೆ ಮುಗಿಯಲಿದೆ. ಸದ್ಯ BIGBOSS ಮನೆಯೊಳಗೆ 9 ಮಂದಿ ಇದ್ದು, ಇವರಲ್ಲಿ ಯಾರು ವಿನ್ನರ್ ಆಗಲಿದ್ದಾರೆ, ಯಾರು ಹೊರಗೆ ಬರಲಿದ್ದಾರೆ ಅನ್ನೋ ಕುತೂಹಲ ಜಾಸ್ತಿಯಾಗಿದೆ. ಈಗಾಗಲೇ ಮೊದಲ ಸ್ಪರ್ಧಿಯಾಗಿ ಹನುಮಂತು BIGBOSS ಫೈನಲ್ ತಲುಪಿದ್ದಾನೆ. ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿದ್ದ ಹನುಮಂತು ಮೊದಲ ಸ್ಪರ್ಧಿಯಾಗಿ BIGBOSS ಸೀಸನ್ 11ರ ಫೈನಲ್ ತಲುಪಿದ್ದಾನೆ. ಹನುಮಂತನ ಅದ್ಭುತ ಆಟಕ್ಕೆ ಕಿಚ್ಚ ಸುದೀಪ್ ಸಹ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದೀಗ ಕಲರ್ಸ್ ಕನ್ನಡ ವಾಹಿನಿಯು ತನ್ನ ಪ್ರೊಮೋ ವಿಡಿಯೋವೊಂದನ್ನ ಹಂಚಿಕೊಂಡಿದೆ. ಈ ವಿಡಿಯೋದಲ್ಲಿ ಹನುಮಂತು ಇನ್ನುಳಿದ ಸ್ಪರ್ಧಿಗಳಿಗೆ ಖಡಕ್ ಆಗಿ ಟಾಂಗ್ ನೀಡಿದ್ದಾರೆ. ಈ ವಿಡಿಯೋದಲ್ಲಿ ಮೊದಲು ಕಾಣಿಸಿಕೊಳ್ಳುವ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಟಾಸ್ಕ್ ಜೊತೆಗೆ ಪ್ರಶ್ನೆಯೊಂದನ್ನ ಕೇಳ್ತಾರೆ. ಒಬ್ಬ ವ್ಯಕ್ತಿ ನನ್ನ ಜರ್ನಿಗೆ ಅಡಚಣೆಯಾಗಿದ್ದಾರೆ, ಅವರು ಯಾರಾಗಿರಬಹುದು ಅಂತ ಪ್ರಶ್ನಿಸ್ತಾರೆ. ಇದಕ್ಕೆ ಉತ್ತರಿಸುವ ಸ್ಪರ್ಧಿಗಳು ತಮಗೆ ಅಡಚಣೆಯಾಗಿರುವ ವ್ಯಕ್ತಿಗಳ ಮುಖಕ್ಕೆ ಕೆಂಪು ಬಣ್ಣವನ್ನ ಎರಚುತ್ತಾರೆ. ಬಳಿಕ ಅದಕ್ಕೆ ಏನು ಕಾರಣ ಅನ್ನೋದನ್ನ ಉತ್ತರಿಸ್ತಾರೆ. ಈ ಪೈಕಿ ಭವ್ಯಗೌಡ ಅವರು ಮೊದಲು ತ್ರಿವಿಕ್ರಮ್ಗೆ ಕೆಂಪು ಬಣ್ಣವನ್ನ ಎರಚುತ್ತಾರೆ. ಇದಕ್ಕೆ ಕಾರಣವನ್ನ ವಿವರಿಸುವ ಅವರು, ತ್ರಿವಿಕ್ರಮ್ ಬಳಸುವ ಸ್ಟ್ರಾಟಜಿ ಆಗ್ಲಿ, ಮಾತನಾಡುವ ರೀತಿಯಾಗ್ಲಿ ಅದು ಎಲ್ಲೋ ನನ್ನ ಆಟಕ್ಕೆ ತೊಂದರೆಯಾಗ್ತಿದೆ, ಇದರಿಂದ ಅವರು ಮುಂದಕ್ಕೆ ಹೋಗ್ತಿದ್ದಾರೆ ಅಂತ ಅನಿಸ್ತಾ ಇದೆ ಅಂತ ಭವ್ಯ ಹೇಳ್ತಾರೆ. ಭವ್ಯ ಗೌಡರ ಆರೋಪಕ್ಕೆ ತಿರುಗೇಟು ನೀಡಿರುವ ತ್ರಿವಿಕ್ರಮ್, ಮಾರಿ ಹಬ್ಬ ಶುರುವಾಗಿದೆ ಅಣ್ಣ, ಅದರ ಬಣ್ಣ ಕಾಣಿಸ್ತಾ ಇದೆ ಎಂದು ಹೇಳ್ತಾರೆ. ಬಹುತೇಕ ಸ್ಪರ್ಧಿಗಳು ಫೈನಲ್ ತಲುಪಿರುವ ಹನುಮಂತನ ಹೆಸರನ್ನು ತೆಗೆದುಕೊಳ್ತಾರೆ. ಈ ಪೈಕಿ ಗೌತಮಿ ಜಾಧವ್ ಗೆಲುವು ಅಂತ ನೋಡಿದಾಗ ಹನುಮಂತು ಅಡ್ಡಿಯಾಗಿದ್ದಾನೆ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾರೆ. ಚೈತ್ರಾ ಕುಂದಾಪುರ ಮಾತನಾಡಿ, ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದು ಆಗಾಗ ಸ್ವಿಚ್ ಆಫ್ ಆಗ್ತಾನೆ ಅಂತ ಹೇಳಿ ಇಡೀ ಮನೆಯನ್ನೇ ಸ್ವಿಚ್ ಆಫ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ತ್ರಿವಿಕ್ರಮ್ ಮಾತನಾಡಿ, ಹನುಮಂತು ಎಲ್ಲರಿಗೂ ಅಲ್ವಾ ತಿನ್ನಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ. ತಮ್ಮ ವಿರುದ್ಧದ ಆರೋಪಕ್ಕೆ ಪ್ರತಿಕ್ರಿಯಿಸಿರುವ ಹನುಮಂತು, ಸರ್ ನಾನು ಆಟ ಶುರು ಮಾಡಿ ಬಹಳ ದಿನ ಆಯ್ತು, ಇವರಿಗೆ ಇವತ್ತು ಗೊತ್ತಾಗ್ತಿದೆ ಅಂತ ಹೇಳ್ತಾನೆ. ಹನುಮಂತನ ಉತ್ತರವನ್ನ ಕೇಳಿ ಕಿಚ್ಚ ಸುದೀಪ್ ಅವರು ನಗ್ತಾರೆ. ಈ ರೀತಿ ಹನುಮಂತ ದೊಡ್ಡ ಮನೆ ಮಂದಿಗೆ ಸರಿಯಾಗಿ ಟಕ್ಕರ್ ನೀಡಿದ್ದಾನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.